ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಆರೋಗ್ಯಕರವಾದ ಒಂದು ಜ್ಯೂಸ್ ಮಾಡ್ಕೋಣ. ತುಂಬಾ ಅದ್ಭುತವಾಗಿರುತ್ತೆ, ತುಂಬ ರುಚಿ ಕೊಡುತ್ತೆ. ಹಲವಾರು ಕಾಯಿಲೆಗಳಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ನೋಡಿ, ನೇರಳೆ ಹಣ್ಣನ್ನು ನಾನು ನೂರೈವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಸೊ ಇದನ್ನ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಈ ರೀತಿ ಹಾಕ್ಕೊಂಡು ಸಣ್ಣ ಸಣ್ಣಗೆ ಕಟ್ ಮಾಡಿಕೊಂಡು ಪೀಸ್ ಮಾಡಿ ಇಟ್ಕೊಳ್ಬೇಕು. ಇದನ್ನ ವಾರಕ್ಕೊಂದ್ಸಲ ಎರಡು ಸಲ ಕುಡಿಯೋದ್ರಿಂದ ನಮಗೆ ಶುಗರ್ ಅಥವಾ ಬಿ ಪಿ ಲೆವೆಲ್ಲು ಇದೆಲ್ಲ ಕಂಟ್ರೋಲ್ ಬರುತ್ತೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕಿಡ್ನಿ ಸ್ಟೋನಲ್ಲಿದ್ದರೂ ಕರಗೆ ಹೋಗುತ್ತೆ. ಅಷ್ಟು ಅದ್ಭುತವಾದ ಗುಣಗಳೊಂದಿದೆ ಇದು. ಸೊ ಈ ರೀತಿ ಕಟ್ ಮಾಡಿರೋದಂಥ ಎಲ್ಲನೂ ಸಹ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕೋಣ. ಸಕ್ಕರೆ ಬೇಡ ಅನ್ನುವರು ಬೆಲ್ಲ ಸಹ ಹಾಕ್ಕೊಳ್ಬೋದು ಅಥವಾ ಹನಿ ಹಾಕ್ಕೊಳ್ಬೋದು. ಒಂದು ಗ್ಲಾಸ್ ನೀರು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದಕ್ಕೆ ಒಂದು ಗ್ಲಾಸ್ಗೆ ನಿಂಬೆಹಣ್ಣಿಂದ ಗ್ರೀಸ್ ಮಾಡ್ಕೊಳ್ಬೇಕು. ಆವಾಗ ಪ್ರತಿ ಬೈಟಲ್ಲೂ ತುಂಬ ರುಚಿ ಕೊಡುತ್ತೆ. ಈ ರೀತಿ ಟ್ವಿಸ್ಟ್ ಮಾಡಬೇಕಾಗುತ್ತೆ ಮೇಲೆ ಗ್ಲಾಸು. ಸೊ ಆ ನಿಂಬೆಹಣ್ಣು, ಉಪ್ಪು, ಹುಳಿ, ಖಾರ ಅದ್ಭುತವಾದ ಟೇಸ್ಟ್ ಇರುತ್ತೆ. ಪ್ರತಿ ಬೈಟು ನಾವು ಫೀಲ್ ಮಾಡ್ಕೊಂಡು ಕುಡಿತೀವಿ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಸರ್ವ್ ಮಾಡಿಕೊಂಡು ಕೊಟ್ಟರೆ ಆಯಿತು. ಅಷ್ಟು ಒಳ್ಳೆ ಗುಣಗಳಿರೋ ಅಂಥ ಈ ರೀತಿ ಜ್ಯೂಸನ್ನ ಮಿಸ್ ಮಾಡ್ಕೊಳ್ಬೇಡಿ. ನೇರಳೆ ಹಣ್ಣು ಸೀಸನ್ ಮುಗಿಯೋದ್ರೊಳಗಡೆ ವಾರಕ್ಕೊಮ್ಮೆ ಆದರೂ ಈ ರೀತಿ ಮಾಡ್ಕೊಂಡು ಕುಡೀರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹೊಸ ರೆಸಿಪಿ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.